Audio Jungle. Audio Jungle.
ನೇತೃತ್ವದಲ್ಲಿ ನಗರ ಪಂಚಾಯತ್ ಸಹಭಾಗಿತ್ವದಲ್ಲಿ ಮತ್ತು ಇನ್ನಿತರ ಹಲವು ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಗಾಂಧಿ ನಡಿಗೆ ಏರ್ಪಾಡಾಗಿದೆ. ಎಲ್ಲ ಗಾಂಧಿ ಪ್ರಿಯರು ಕೂಡ ಮತ್ತು ಎಲ್ಲ ಪ್ರಮುಖರು ಸೇರಿದ್ದೀರಿ. ನಿಮ್ಮೆಲ್ಲರನ್ನು ಕೂಡ ಸ್ವಾಗತಿಸಿಕೊಳ್ತಾ, ಈಗ ನಮ್ಮ ನಗರ ಪಂಚಾಯತ್ನ ಆಡಳಿತಾಧಿಕಾರಿಯವರ ಗೈರು ಹಾಜರಿಯಲ್ಲಿ ಮುಖ್ಯಾಧಿಕಾರಿಯಾಗಿರುವಂತಹ ಸುಧಾಕರ್ ಅವರು ಈ ಗಾಂಧಿ ನಡಿಗೆ ರಾಷ್ಟ್ರಧ್ವಜವನ್ನು ಬೀಸುವ ಮೂಲಕ ಮತ್ತು ಬೀಸಿ ನನ್ನ ಕೈಗೆ ಹಸ್ತಾಂತರ ಮಾಡುವ ಮೂಲಕ ಅವರು ಇದಕ್ಕೆ ಚಾಲನೆ ಕೊಡ್ತಾರೆ. ಎಲ್ಲರೂ ಕೂಡ ಆನಂತರ ಎಲ್ಲರೂ ಕೂಡ ನಾವು ನಮ್ಮ ಹಾಡು ಹಿಡ್ಕೊಂಡಂತಹ ಯುವತಿಯರು ಎದುರುಗಡೆ, ಅದರ ಹಿಂದುಗಡೆ ವಾಹನ ಇರ್ತದೆ. ಆ ವಾಹನ ಇರ್ತದೆ, ಅದನ್ನು ಊಟ ಸಾಕೋದು ಸಾಕು.
ಮಹಾತ್ಮ ಗಾಂಧೀಜಿಯವರ 70, 74 ವರ್ಷಗಳ ಹಿಂದೆ ಇಡೀ ದೇಶವನ್ನ ಒಂದು ಮಾಡಲಿಕ್ಕಾಗಿ ದೇಶಾದ್ಯಂತ ಸಂಚರಿಸಿದ್ರು. ಆ ಮೂಲಕ ಸುಳ್ಯಕ್ಕೆ ಕೂಡ ಬಂದಿದ್ರು ಅಂತ ಹೇಳುವಂಥದ್ದು ಬಹಳ ಸಂತೋಷದ ವಿಚಾರ ಆಗಿದೆ. ಆ ಹೆಸರಿನಲ್ಲಿ ಅಥವಾ ಆ ಸವಿನೆನಪಿಗಾಗಿ ನಾವೆಲ್ಲ ಮತ್ತೆ ಮತ್ತೆ ಒಂದುಗೂಡಿ ಎಲ್ಲ ವಿವಿಧ ವರ್ಗದ ಜನರು ಎಲ್ಲರೂ ಜೊತೆಗೆ ಸೇರಿ ಗಾಂಧಿ ನಡಿಗೆಯನ್ನ ಇವತ್ತು ಹಮ್ಮಿಕೊಂಡಿರುವುದು ಬಹಳ ಸಂತೋಷದ ವಿಚಾರ. ಗಾಂಧಿ ತತ್ವದ ನಡಿಗೆ ಆಗಬೇಕು, ಗಾಂಧೀಜಿಯವರ ತತ್ವ ಆದರ್ಶಗಳನ್ನ ಪಾಲಿಸುವ ಮುಂದಿನ ನಡಿಗೆ ನಮ್ಮದು ಸದಾ ಇರಲಿ ಅಂತ ಹೇಳುವ ಆಶಯಗಳೊಂದಿಗೆ ಈ ಸಂದರ್ಭದಲ್ಲಿ ಎಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನ ಕೋರುತ್ತೇನೆ.